ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಕಾಲದ ಉತ್ತರ ಹಾಗೂ ಒಪ್ಪಂದದ ಸತ್ಯ ಎರಡಕ್ಕೂ ಈಗ ಉತ್ತರ ಸಿಕ್ಕಿದೆ. ನೋಡಿ, DK Shivakumar ಅವರು ಹೇಳ್ತಾ ಇದ್ದು ಹಾಗೂ CM ಸಿದ್ದರಾಮಯ್ಯನವರು ಹೇಳಿರೋದು ಹೇಗಿದೆ ಅಂದರೆ, ನೀವು ಇಲ್ಲಿಯವರೆಗೂ ಕಾಯ್ತಾ ಇದ್ರಲ್ಲ ಆ ಪ್ರಶ್ನೆಗೆ ಸ್ವತಃ ಮುಖ್ಯಮಂತ್ರಿಗಳೇ ಉತ್ತರ ಕೊಟ್ಟಿದ್ದಾರೆ. ಮತ್ತು ಇತ್ತೀಚೆಗೆ ಬಹಳ ಚರ್ಚೆ ಆಗ್ತಾ ಇದೆ, ಕಳೆದ 3-4 ದಿನದಿಂದ ತುಂಬ ಚರ್ಚೆ ಆಗ್ತಾ ಇದೆ. ಏನಂತ ಎರಡು ವಿಚಾರಗಳು. ಒಂದು, DK Shivakumar ಅವರು ಹೇಳ್ತಾ ಇರುವಂತಹ ಕಾಲ ಉತ್ತರ ಕೊಡುತ್ತೆ ಅಂದರೆ ಯಾವ ಕಾಲ, ಯಾವಾಗ ಬರುತ್ತೆ ಆ ಕಾಲ ಅನ್ನೋದು. ಎರಡನೇದು, 2.5 ವರ್ಷದ ಒಪ್ಪಂದ ಅಂತ ಏನೂ ಆಗೇ ಇಲ್ಲ, ಆ ಪ್ರಸ್ತಾಪವೇ ಇಲ್ಲ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದು. ಯಾಕೆ ಅವರು ಹೇಳಿದ್ರು ಅಂದರೆ, ಬಸವರಾಜ್ ಶಿವಗಂಗಾ ಇದ್ದಾರಲ್ಲ, ಅವರು 2.5 ವರ್ಷದ ಒಪ್ಪಂದ ಆಗಿದೆ ಅಂತ ನನಗೆ ಮಾಹಿತಿ ಇದೆ ಅಂದರು. ಅದಕ್ಕೆ ಅವರು ಅಕೌಂಟ್ರ್ ಕೊಟ್ಟರು, ಅದಕ್ಕೂ ಉತ್ತರ ಕೊಟ್ಟಿದ್ದಾರೆ. ಈಗ ಸ್ವತಃ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ. ನಾನು ಸುಮ್ಮನೆ ನಿಮಗೆ ಅಂತೆಕಂತೆ ಹೇಳೋದಿಲ್ಲ, ವಿಡಿಯೋ ಪ್ಲೇ ಮಾಡಿ ತೋರಿಸ್ತೀನಿ. ಸ್ವತಃ ಮುಖ್ಯಮಂತ್ರಿಗಳು ಹೇಳಿರುವ ಸತ್ಯವನ್ನು ನಿಮ್ಮ ಎದುರು ವಿಡಿಯೋ ಪ್ಲೇ ಮಾಡಿ ತೋರಿಸ್ತೀನಿ, ನೀವು ಆ ವಿಡಿಯೋ ನೋಡಿ ಡಿಸೈಡ್ ಮಾಡಿ. ಹಾಗಾದರೆ ಏನದು ಕಾಲದ ಉತ್ತರ, ಆ ಕಾಲ ಬರೋದು ಯಾವಾಗ ಹಾಗೂ ಒಪ್ಪಂದದ ವಾಸ್ತವ ಏನು? ಎಸ್, ಈ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಂಬರ್ 1, ಕಾಲ ಉತ್ತರ ಕೊಡುತ್ತೆ ಅಂದರೆ ಯಾವಾಗ, ಅದು ಯಾವಾಗ ಉತ್ತರ ಕೊಡುತ್ತೆ, ಆ ಕಾಲ ಬರೋದು ಯಾವಾಗ? ಇದು ಬಹಳ ಚರ್ಚೆ ಆಗ್ತಾ ಇದೆ. ಯಾಕೆ DK Shivakumar ಅವರು ಪದೇ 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 ಕಾಲ ಉತ್ತರ ಕೊಡುತ್ತೆ, ಕಾಲ ಉತ್ತರ ಕೊಡುತ್ತೆ ಅಂತಾರಲ್ಲ, ಯಾವ ಕಾಲ ಅದು ಬರೋದು ಯಾವಾಗ ಅನ್ನೋ ಪ್ರಶ್ನೆ. ಈಗ ಉತ್ತರ ಸಿಕ್ಕಿದೆ. ನೋಡಿ, ಇವನ್ ಮೊನ್ನೆ ಅಧಿವೇಶನದಲ್ಲೂ ಚರ್ಚೆ ಆಗಿತ್ತು, ನೀವು ಗಮನಿಸಿರ್ಬೋದು. ಸ್ವತಃ ಆರ್ ಅಶೋಕ್ ಇದೇ ಪ್ರಶ್ನೆ ಕೇಳಿದ್ರು. DK Shivakumar ಅವರು ಏನು ಮಾತನಾಡಿದ್ರು, ಒಂದು ಮಾತಲ್ಲಿ 100 ಅರ್ಥ ಇರುತ್ತೆ. ಈಗ ಕಾಲ ಉತ್ತರ ಕೊಡುತ್ತೆ ಅಂತಿದ್ದಾರೆ, ಆ ಕಾಲ ಬರೋದು ಯಾವಾಗ ಹೇಳ್ಬಿಡಿ ಅದನ್ನ ಅಂತ ಹೇಳಿದ್ರು ಅವರು. DK Shivakumar once again ಕಾಲ ಉತ್ತರ ಕೊಡುತ್ತೆ ಅಂತಾನೆ ಹೇಳಿದ್ರು, that's different. ಆದರೆ ಈಗ ಅದಕ್ಕೆ ಉತ್ತರ ಸಿಕ್ಕಿದೆ. ನೋಡಿ, DK Shivakumar ಹಾಗೂ ಅವರ ಟೀಮ್ ಈಗ ಕಾಯ್ತಾ ಇರೋದು ಬಜೆಟ್ಗಾಗಿ. ಹೈಕಮಾಂಡ್ ಏನಂತ ಹೇಳಿದೆ ನೋಡಿ, ನಮಗೆ ಸರ್ಕಾರ ಸುಭದ್ರವಾಗಿದೆ ಅನ್ನೋದು ಮೊದಲು ಗ್ಯಾರಂಟಿ ಆಗಬೇಕು. ಸರ್ಕಾರ ಸುಭದ್ರ ಆಗೋದು ಯಾವಾಗ? ಬಜೆಟ್ ಪಾಸ್ ಆದಾಗ. ಮೊದಲು ಬಜೆಟ್ ಪಾಸ್ ಆಗಬೇಕು. ಯಾಕಂದರೆ ಬಜೆಟ್ ಬಿದ್ದು ಹೋದರೆ ಸರ್ಕಾರವೇ ಬಿದ್ದು ಹೋದಂತೆ. ಹೀಗಾಗಿ ಮೊದಲು ಬಜೆಟ್ಗೆ ಸರ್ವಾನುಮತದ ಅಂಗೀಕಾರ ಸಿಗಲಿ, ಅದಾದ ನಂತರ ನಿಮ್ಮದೇನಿದೆ ತೀರ್ಮಾನ ಮಾಡೋಣ ಅಂತ ಹೇಳಿದೆ. ಅಲ್ಲಿಗೆ ಕಾಲ ಬಜೆಟ್ನವರೆಗೆ, ಬಜೆಟ್ಗೋಸ್ಕರ ಕಾಯ್ತಾ ಇದ್ದಾರೆ. ಬಜೆಟ್ಟೇ ಕಾಲ. ಈಗ DK Shivakumar ಅವರ ಡೆಡ್ಲೈನ್ ಯಾವುದು ಅಂದರೆ ಬಜೆಟ್ ನಂಬರ್ 1. ಇನ್ನು ಒಪ್ಪಂದದ ಸತ್ಯ ಸ್ವತಃ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಅಂದರೆ ನಿಮಗೆ ನೋಡಿ, ಸಿದ್ದರಾಮಯ್ಯನವರು ನೇರವಾಗಿ, ಯಾಕಂದರೆ ಇತ್ತೀಚೆಗೆ ಬಹಳ ಚರ್ಚೆ ಆಗ್ತಾ ಇತ್ತು. ಫಸ್ಟ್ ಬಸವರಾಜ್ ಶಿವಗಂಗಾ ಹೇಳಿದ್ರು, ನನಗೆ ಮಾಹಿತಿ ಇದೆ, 2.5 ವರ್ಷದ ಒಪ್ಪಂದ ಆಗಿದೆ ಅಂತಲೇ ನನಗೆ ಮಾಹಿತಿ ಇದೆ ಅಂತ ನೇರವಾಗಿ ಹೇಳಿದ್ರು. ಅದಕ್ಕೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಉತ್ತರ ಕೊಟ್ಟರು, ಆ ರೀತಿಯ ಯಾವ ಪ್ರಸ್ತಾಪವೂ ಇಲ್ಲ, ಒಪ್ಪಂದ ಅಂತ ಆಗಿರೋದ್ರ ಬಗ್ಗೆ ಯಾವ ಮಾಹಿತಿಯೂ ಇಲ್ಲ, ಯಾರೂ ಹೇಳಿಲ್ಲ ಅಂತ ನೇರವಾಗಿ ಹೇಳಿದ್ರು. ಈಗ ಮುಖ್ಯಮಂತ್ರಿಗಳ ಉತ್ತರ ಏನಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು? ಮುಖ್ಯಮಂತ್ರಿಗಳು ನೇರವಾಗಿ ಹೇಳಿದ್ದಾರೆ, 2.5 ವರ್ಷದ ಒಪ್ಪಂದ ಅಂತ ಯಾವುದೂ ಇಲ್ಲ, ನೋ, 2.5 ವರ್ಷ ಅನ್ನೋದೇ ಇಲ್ಲ ಅಂತ ನೇರವಾಗಿ ಹೇಳಿದ್ದಾರೆ, ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ನಾ ಹೇಳಿದೆ ನಿಮಗೆ ವಿಡಿಯೋ ಪ್ಲೇ ಮಾಡಿ ತೋರಿಸ್ತೀನಿ ಅಂತ, ಯಾಕಂದರೆ ಸುಮ್ಮನೆ ಹೇಳಲಿಕ್ಕೆ ಬರೋದಿಲ್ಲ ಇವೆಲ್ಲ. ಅದು ಯಾಕೆ ಬಂತು ಅಂದರೆ ನೋಡಿ, ವಿರೋಧ ಪಕ್ಷದವರು, ಅದರಲ್ಲೂ BJPಯವರು ಪದೇ ಪದೇ ಕೇಳಿದ್ರು, ನಿಮಗೆ ಈ ಬಾರಿ 5 ವರ್ಷ ಫುಲ್ ಟರ್ಮ್ ಕೊಟ್ಟಿಲ್ಲ ಹೈಕಮಾಂಡ್, ಕೇವಲ 2.5 ವರ್ಷ ಮಾತ್ರ ನಿಮಗೆ ನಿಗದಿ ಮಾಡಿರೋದು ಅನ್ನೋದನ್ನು ಕೇಳಿದಾಗ ಅದಕ್ಕೆ ಉತ್ತರವಾಗಿ ಸ್ವತಃ ಸಿದ್ದರಾಮಯ್ಯನವರು ಹೇಳಿದ್ರು, ಇಲ್ಲ, ಆ ರೀತಿ 2.5 ವರ್ಷ ಅಂತ ಯಾವುದೂ ಇಲ್ಲ, ನಾನೇ 5 ವರ್ಷ ಇರ್ತೀನಿ, ಈಗಲೂ ನಾನೇ, ಹಿಂದೆಯೂ ನಾನೇ ಮುಖ್ಯಮಂತ್ರಿ ಆಗಿದ್ದೆ 2013ರಿಂದ 18ರ ನಡುವೆ, ಈಗಲೂ ನಾನೇ ಮುಖ್ಯಮಂತ್ರಿ ಇದ್ದೇನೆ, ಮುಂದೆಯೂ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ರು. ಇದಕ್ಕಿಂತ ಇನ್ನೇನು ಬೇಕು? ಯಾಕೆ ಇದು ರೆಲೆವೆಂಟ್ ಆಗುತ್ತೆ ಅಂದರೆ ನೋಡಿ, ಬಸವರಾಜ್ ಶಿವಗಂಗಾ ಏನಂದ್ರು, ಒಂದು ವೇಳೆ ಒಪ್ಪಂದ ಆಗಿಲ್ಲ ಅಂದರೆ ಸಿದ್ದರಾಮಯ್ಯನವ್ರು ಹೇಳಲಿ, 2.5 ವರ್ಷದ ಒಪ್ಪಂದ ಆಗಿಲ್ಲ ಅಂತ ಹೇಳಲಿ ಅಂತ ಹೇಳಿದ್ರು. ಆಲ್ರೆಡಿ ಹೇಳಿದ್ದಾರೆ, ಅದು ಕೂಡ on the floor of the house, ಅಧಿವೇಶನದಲ್ಲಿ, ಸದನದಲ್ಲಿ ಕಲಾಪ ನಡೆಯುವಾಗ ಕಡತಕ್ಕೆ ಹೋಗುವ ಹಾಗೆ, ಕಡತದಲ್ಲಿ ದಾಖಲಾಗಿರುವ ಹಾಗೆ, that's A permanent record, ಆ ರೆಕಾರ್ಡಲ್ಲಿ ಇರುವ ಹಾಗೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ 2.5 ವರ್ಷದ ಒಪ್ಪಂದ ಅಂತ ಯಾವುದೂ ಇಲ್ಲ ಅಂತ ಹೇಳಿ. ನೋಡ್ಬಿಡಿ ಸಿದ್ದರಾಮಯ್ಯನವರ ವಿಡಿಯೋ ನೋಡಿ, ಅದಾದ ನಂತರ ನೀವೇ ಹೇಳ್ತೀರಿ ಎಸ್.
ಅಲ್ಲಲ್ಲ ಸರ್, ನಾವು
ಅಪೋಸಿಷನ್ ಲೀಡ್ರು
ನನಗೆ ವಿಶ್ವಾಸ ಇದೆ.
ನಾಲ್ಕು ಬಾರಿ ಆಗಿದ್ರಿ,
ಹೈಕಮಾಂಡ್ನವರು, ನಾನು 5 ವರ್ಷ ಇದ್ದೆ,
ಇವಾಗ ಕೊಟ್ಟಿಲ್ಲ ಸರ್ 5 ವರ್ಷ.
ಇರಿ ಅಶೋಕ್, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಕೂತ್ಕೊಳ್ಳಿ.
5 ವರ್ಷ ಇದ್ದೆ.
ಅಲ್ಲಲ್ಲಪ್ಪ, ಒಂದೇ ನಿಮಿಷ. ಹೋದ್ ಸರಿ 5 ವರ್ಷ ಕೊಟ್ಟಿದ್ರು ಸರ್, ನಮ್ಗೆ ಗೊತ್ತು, ಕರೆಕ್ಟಾಗಿ 5 ವರ್ಷ ಕೊಟ್ಟಿದ್ರು.
ಆಯ್ತು.
ಈ ಸರಿ ಬರೆಯೋವಾಗೆಲ್ಲ ಮಿಸ್ಟೇಕ್ ಮಾಡಿ 2.5 ವರ್ಷ ಕೊಟ್ಟಿರ್ಬೇಕು ನೋಡಿ, ಚೆಕ್ ಮಾಡಿ ಅಲ್ಲಿ
ಇಲ್ಲ ಇಲ್ಲ,
ಆಯ್ತು.
ಲಾ ಮಿನಿಸ್ಟರ್ ಕೇಳಿ ಸರ್.
ನೀನಿದ್ದ,
ಹೌದು ಸರ್, ನೀವು ಡೆಲ್ಲಿಯಲ್ಲಿ ಎಕ್ಕುತ್ತಾ ಇದ್ದಂಗೆ ನಿಮಿಷ
ಮಾತುಕತೆಯಲ್ಲಿ ನೀನಿದ್ದ.
ಕೇಳಿದ್ ಯಾಕೆ ನಿಮ್ಗೆ?
2.5 ವರ್ಷ ಅಂತ ಹೇಳೇ ಇಲ್ಲ, 2.5 ವರ್ಷ ಅಂತ ಹೇಳಿಲ್ಲ.
ನಿಮ್ಗೆ ಯಾಕೆ ಈಗ ಅದು ಉತ್ತರ ಕರ್ನಾಟಕದ
ಸ್ವಲ್ಪ ಸಮಾಧಾನ,
ನಾನು ಹೇಳದ್ದು
ಬಗ್ಗೆ ಕೇಳಿ ಅಲ್ಲ, ಇದು ಯಾಕೆ ಅಲ್ಲ, ಉತ್ತರ ಕರ್ನಾಟಕದ ಬಗ್ಗೆ ಕೇಳಿ.
ಸ್ವಲ್ಪ ಸಮಾಧಾನ, ಸ್ವಲ್ಪ ಸರ್.
2.5 ವರ್ಷ ಅಂತ ಇಲ್ಲ, ತೀರ್ಮಾನ ಆಗಿಲ್ಲ.
ನೀವು ಅವ್ರ ಪರವಾಗಿ ಬರಬೇಡಿ, ನನ್ನ ಪರವಾಗಿರಿ ಒಂದ್ಸಲ ಸರ್.
ನಾವು ನಾವು ರಾಜ್ಯದ ಮುಖ್ಯಮಂತ್ರಿ ಪದ ಇದು,
ಆಗ್ತದೆ ಯಾವಾಗ
ಉತ್ತರ ಕೊಡ್ಬೇಡಿ,
ನಮಗೂ ಸಂಬಂಧ ಇದೆ.
ನಾವು ನಿಮ್ ಪರ ಇದ್ದೀವಿ ಸರ್, ನಿಮ್ ಪರ ಇದ್ದೀವಿ.
ಸಿದ್ದರಾಮಣ್ಣವರೇ ಮುಖ್ಯಮಂತ್ರಿ ಇರ್ಬೇಕಂತ ನಮ್ಮ ಆಸೆ.
ಇದಕ್ಕೆ ಉತ್ತರ ಕೊಡ್ಬೇಡಿ, ಉತ್ತರ ಕರ್ನಾಟಕದ ಬಗ್ಗೆ ಬರಲಿ,
ರಾಜ್ಯದ ಮುಖ್ಯಮಂತ್ರಿ ಸರ್.
ಆಗುದೇ ಇಲ್ಲ, ನೀವು ಅಧಿಕಾರಕ್ಕೆ ಬರ್ಲಿಕ್ಕೆ ಆಗುದೇ ಇಲ್ಲ.
ಕರ್ನಾಟಕದ ಬಗ್ಗೆ ಬರಲಿ, ಉತ್ತರ ಬೇಕಂತ.
ನೇಷನಲ್ ಪಾರ್ಟಿ ಅವರು 5 ವರ್ಷ ಎಲೆಕ್ಟ್ ಮಾಡಿದೆ,
ಅದು ನೋಡೋಣ.
ಮಂತ್ರಿ ಆಗಿಲ್ಲ
2 ವರ್ಷ 2.5 ವರ್ಷದ ಯಾವಾಗ ಹೇಳಿದ್ದಾರೆ? ಅನಾವಶ್ಯಕ ಡಿಬೇಟ್ ಮಾಡಬೇಡಿ.
ಜಾರ್ಜ್ ಅವರೇ, ಜಾರ್ಜ್ ಅವರೇ, ಇದಕ್ಕೆ ಉತ್ತರ ಕೊಡ್ಬೇಡಿ.
ಇದೆಲ್ಲ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದಾರೆ ಅವರು.
ಅದು ಬೇರೆ ವಿಚಾರ.
ಆಯ್ತಷ್ಟು ಉತ್ತರ ಕರ್ನಾಟಕ ಆಯ್ತು
ಬಟ್ ಈಗ ನಾನೇ ಮುಖ್ಯಮಂತ್ರಿ,
ಅಧ್ಯಕ್ಷರೇ,
2.5 ವರ್ಷ ಆಗಿದೆ, ನಾನೇ ಮುಖ್ಯಮಂತ್ರಿ,
5 ವರ್ಷನೂ ತಾವೇ ಮುಖ್ಯ. ನಾಳೆ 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 ಯಾರು
ಮುಂದೆನೂ ನಾನೇ ಇರ್ತೀನಿ,
ಅಲ್ಲ ಅಧ್ಯಕ್ಷರೇ
ಅದೇ ಹೇಳಿ, ಅದೇ ಹೇಳಿ, ಕರೆಕ್ಟ್ ಅದು.
ಮುಂದೆನೂ ನಾನೇ ಇರ್ತೀನಿ.
ನೆಕ್ಸ್ಟ್ ಬಜೆಟ್ ಯಾರು ಸರ್?
ಅದೇ ಬೇಕಾಗಿರೋದು.
ಸರ್, ನೀವು ಅಧ್ಯಕ್ಷರೇ,
ಈಗ ನಿನ್ ಭಾಷಣ ಎಲ್ಲ ಕೇಳಿದ್ದೀನಿ ಅಶೋಕ.
ಸರ್, ಸರ್, ರಾಜ್ಯಕ್ಕೆ
ಸನ್ಮಾನ್ಯ ಅಧ್ಯಕ್ಷರೇ.
ಕುಲ್ಲೆ ಕುಲ್ಲೆ ಅಶೋಕ್ ಏ ಬರ.
ಎಸ್, ನೋಡಿದ್ರಿ, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಮುಖ್ಯಮಂತ್ರಿಗಳು, 2.5 ವರ್ಷ ಅನ್ನೋದು ಇಲ್ಲವೇ ಇಲ್ಲ ಅಂದಿದ್ದಾರೆ. ಆದರೂ ಈಗ ಯಾಕೆ ಮತ್ತೆ ಪ್ರಶ್ನೆ ಹೇಳ್ತಾ ಇದೆ ಅಂದರೆ, ನೋಡಿ, ಅಧಿವೇಶನದಲ್ಲಿ ಯಾವಾಗ ಮುಖ್ಯಮಂತ್ರಿಗಳು ಈ ಮಾತನ್ನು ಹೇಳಿದ್ರು ಅದಾದ ನಂತರ ಇದ್ರ ಬಗ್ಗೆ ಹೈಕಮಾಂಡಿಗೆ ರಿಪೋರ್ಟ್ ಕಳಿಸಿದ್ರು. KC Venugopal ಅವರಿಗೆ, ಸುರ್ಜೇವಾಲಾ ಅವರಿಗೆ, ರಾಹುಲ್ ಗಾಂಧಿವರೆಗೂ, ಪ್ರಿಯಾಂಕಾ ಗಾಂಧಿವರೆಗೂ, ಸೋನಿಯಾ ಗಾಂಧಿವರೆಗೂ ಹೋಯ್ತು. ನೋಡಿ, ಸಿದ್ದರಾಮಯ್ಯವರು ಈ ರೀತಿ ಹೇಳ್ತಾ ಇದ್ದಾರೆ, ಈ ರೀತಿ ಹೇಳಿದರೆ ಮುಖ್ಯಮಂತ್ರಿ ಆಗಬೇಕು ಅನ್ನುವ ನನ್ನ ಕ್ಲೈಮ್ನ ಕತೆ ಏನು ಅಂತ ಕೇಳಿದರು. ಅದಕ್ಕೆ ಹೈಕಮಾಂಡ್ ನಾಯಕರು ಹೇಳಿದ್ದೇನು ಅಂದರೆ, ಸರಿ, ಇನ್ನು ಮುಂದೆ ಸಿದ್ದರಾಮಯ್ಯನವರು ಆ ರೀತಿ ಹೇಳಲಿಕ್ಕೆ ನಾವು ಅವಕಾಶ ಕೊಡೋದಿಲ್ಲ, ನಾವು ಮೆಸೇಜ್ ಕೊಡ್ತೀವಿ, ಅದ್ರ ಬಗ್ಗೆ ಅವ್ರೇನು ಮಾತಾಡೋದಿಲ್ಲ. ಹೈಕಮಾಂಡ್ ಸಿದ್ದರಾಮಯ್ಯನವ್ರಿಗೂ ಮಾತನಾಡ್ತು. ಆಗ ಸಿದ್ದರಾಮಯ್ಯನವರು ಹೇಳಿದ್ದೇನೆಂದರೆ, ನೋಡಿ, ಆಡಳಿತ ಯಂತ್ರ, ಅಧಿಕಾರಿಗಳು ನನ್ನ ಮಾತು ಕೇಳಬೇಕು ಅಂದರೆ 5 ವರ್ಷ ನಾನೇ ಮುಖ್ಯಮಂತ್ರಿ ಅನ್ನುವ ಮೆಸೇಜೇ ಹೋಗಬೇಕು ಅಂತ ಹೇಳಿದಾಗ, ಇಲ್ಲ, 5 ವರ್ಷ ನೀವೇ ಮುಖ್ಯಮಂತ್ರಿ ಅನ್ನುವ ಮೆಸೇಜ್ ಕೊಡಿ, ಆದರೆ 2.5 ವರ್ಷದ ಒಪ್ಪಂದ ಆಗಿಲ್ಲ ಅಂತ ಎಲ್ಲ ಏನು ಹೇಳಲಿಕ್ಕೆ ಹೋಗಬೇಡಿ ಅನ್ನೋ ಮಾತನ್ನ ಹೈಕಮಾಂಡ್ ಹೇಳ್ತು. ಸೊ ಹೈಕಮಾಂಡ್ ಅದು ಹೇಳಿದ್ದು ಅಧಿವೇಶನದ ನಂತರ. ಈಗ ಸಿದ್ದರಾಮಯ್ಯನವರು 2.5 ವರ್ಷದ ಮಾತೇ ಆಡಲ್ಲ, ಅದು ಚೆನ್ನಾಗಿ ಗೊತ್ತಿದೆ. ಅದಕ್ಕೆ DK team ಈಗ ಹೇಳಲಿ ಸಿದ್ದರಾಮಯ್ಯನವರು 2.5 ವರ್ಷದ ಒಪ್ಪಂದ ಆಗಿಲ್ಲ ಅಂತ ಹೇಳಲಿ ಅಂತಲಿ ಪಟ್ಟು ಹಿಡ್ಕೊಂಡಿದ್ದಿರೋದು ಅದಕ್ಕೋಸ್ಕರ. ಅವ್ರು ಹೇಳಲ್ಲ ಅಂತ ಗೊತ್ತು. ಸಿದ್ದರಾಮಯ್ಯನವರು ಯಾವ ಕಾರಣಕ್ಕೂ ಹೈಕಮಾಂಡ್ನ ವಿರುದ್ಧ ನಡೆ ಇಡಲ್ಲ, ಅದಕ್ಕೋಸ್ಕರ ಈ ದಾಳ ಉರುಳಿಸಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯನವರು ಪ್ರತಿಯಾಗಿ ಉರುಳಿಸಿದ ದಾಳ ಏನು? ಯತೀಂದ್ರ ಬಾಯಲ್ಲಿ ಹೇಳಿಸಿದ್ರು 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂತ. ಹೀಗೆ ನಡ್ಕೊಂಡು ಹೋಗ್ತಾ ಇದೆ. ಸೊ ಅಲ್ಲಿಗೆ 2 ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ. ಒಂದು ಕಾಲದ ಉತ್ತರ, ಬಜೆಟ್ is the ಕಾಲ. DK Shivakumar ಅವರು ವೆಯ್ಟ್ ಮಾಡ್ತಾ ಇರುವಂಥ ಕಾಲ ಬಜೆಟ್. ಇನ್ನು 2.5 ವರ್ಷದ ಒಪ್ಪಂದ ಹೈಕಮಾಂಡ್ನ ಸೂಚನೆ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಅದ್ರ ಬಗ್ಗೆ ರಿಯಾಕ್ಟ್ ಮಾಡ್ತಾ ಇಲ್ಲ, ರಿಯಾಕ್ಟ್ ಮಾಡೋದು ಇಲ್ಲ. ಆ ತಂತ್ರಗಾರಿಕೆಯನ್ನ ಅವ್ರು ಹಿಡಿದಿದ್ದಾರೆ. ಈ ತಂತ್ರಗಳು ಫಲ ಕೊಡುತ್ತಾ? ಆ ಕಡೆ DK Shivakumar ಅವರು ತಮ್ಮ ಬೆಂಬಲಿಗರ ಮೂಲಕ ಹೇಳಿಕೆಗಳ ಸರಣಿ, ಮತ್ತೊಂದು ಕಡೆ ಸಿದ್ದರಾಮಯ್ಯನವರು ಯತೀಂದ್ರ ಮೂಲಕ ಕೌಂಟರ್. ಇದರ ಪರಿಣಾಮ ಏನು? ನನಗನ್ಸುತ್ತೆ ಹೀಗೆ ಆಗ್ತಾ ಹೋದ್ರೆ ಯಥಾಸ್ಥಿತಿ ಮುಂದುವರಿಯುತ್ತೆ, ಯಾವುದೇ ಡಿಸಿಷನ್ ಆಗಲ್ಲ. ನಿಮಗೇನನ್ಸುತ್ತೆ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.